ಅಯ್ಯಪ್ಪ, ನನ್ನ ಕೈಲಿ ಆಗ್ತಿಲ್ಲಪ್ಪ. ಬಾರೇ ಏವಳೆ, ನನ್ನ ಕೈಲಿ ಆಗ್ತಿಲ್ಲ, ನಾನು ಸತ್ತೋಗ್ತೀನಿ ಬಾರೇ. ಅಯ್ಯಪ್ಪ, ಅಯ್ಯೋ, ಬಾರೇ ಬಾರೇ.
ಯೋಯ್ ಯೋಯ್, ಇದ್ಯಾಕೆ ಹಿಂಗ್ ಕೊಕ್ಕೆಂಬ್ತಿದ್ಯಾ? ಏನಾಯ್ತು ನಿನ್ಗೆ? ಹಾ, ಯಾಕೆ ಹಿಂಗ್ ಬಡ್ಕೊಂತಿದ್ಯಾ? ನೋಡಲ್ಲಿ ಹೆಂಗ್ ಕೊಕ್ಕೆಂಬ್ತೈತೆ. ಹಾ, ಯಾಕೆ? ಯೋಯ್, ಏನಾಯ್ತು ಹೇಳು.
ಅಯ್ಯೋ, ನಾನು ಉಳಿಯಲ್ಲ ಕಣೆ, ನಾನು ಉಳಿಯಲ್ಲ, ನಾನು ಸತ್ತೋಗ್ತೀನಿ. <laughs> ವಿಷ ಕುಡ್ದಿದ್ದೀನಿ ಕಣೆ, ನಾನು ವಿಷ ಕುಡ್ದಿದ್ದೀನಿ, ತಡ್ಕೊಂಬಕ್ಕಾಗ್ತಿಲ್ಲ ನನಗೆ, ಹೊಟ್ಟೆ ಗುರಿತೈತೆ, ನಾನು ಸತ್ತೋಗ್ತೀನಿ ಕಣೆ, ನಾನು ಸತ್ತೋಗ್ತೀನಿ.
ಅಯ್ಯಯ್ಯಪ್ಪ, ಯಾಕೆ ವಿಷ ಕುಡ್ದೆ ನೀನು? ಏನಾಗಿತ್ತು ನಿಂಗೆ? ಅಯ್ಯೋ, ಯಾಕೆ ವಿಷ ಕುಡ್ದೆ? ಅಯ್ಯಯ್ಯೋ, ಬರ್ರೋ ಬರ್ರೋ ಬರ್ರಪ್ಪ, ನನ್ ಗಂಡನ್ ಕಾಪಾಡ್ರೋ, ಬರ್ರೋ, ನನ್ ಗಂಡ ವಿಷ ಕುಡ್ದವನಂತ ಬರ್ರೋ, ಬರ್ರೋ, ಆಸ್ಪತ್ರೆ ಸೇರಿಸ್ ಬರ್ರೋ. ಅಯ್ಯೋ ದೇವ್ರೇ, ನನ್ ಗಂಡ ವಿಷ ಕುಡ್ದವನೇ, ಯಾರಾದ್ರೂ ಬರ್ರಪ್ಪ ಕಾಪಾಡ್ರಿ. ಅಯ್ಯೋ ಬರ್ರೋ ಬರ್ರೋ, ಕಾಪಾಡ್ರಪ್ಪ ಯಾರಾದ್ರೂ, ನನ್ ಗಂಡ ವಿಷ ಕುಡ್ದವನು, ಬರ್ರಪ್ಪ ಕಾಪಾಡ್ರು.
ಏನ್ ಲಸೀನಪ್ಪ, ಇವೆರಡು ಮೂರು ದಿನನ ಕಣ್ಗೆ ಕಾಮ್ತಿಲ್ಲ, ಎಲ್ಗೋಗಿದ್ದಲ್ಲ? ಗೌಡ್ರೆ, ಅದೊಂದು ದೊಡ್ಡ ವಿಚಾರ ಆಗೈತೆ, ಬಿಟ್ಟು ಬಿಡ್ರಿ, ಅದನ್ನು ಕೇಳಕ್ಕೆ ಹೋಗಬೇಡ್ರಿ. ಏನಂದರೆ, ನಮ್ಮಮ್ಮಯ್ಯಗೊಂದು ಮಾತು ಕೊಟ್ಟಿದ್ದೀನಿ. ನಮ್ಮಮ್ಮಯ್ಯ ನನಗೆ ಯಾವಾಗಲೂ ಹೇಳೋದು, ಏಯ್ ಸೋಮಾರಿ ನನ್ನ ಮಗನೇ, ನೀನು ಮನೆಗಾಗಲಿ ಹೆಂಡ್ತಿಗಾಗಲಿ ಮಗುಗಾಗಲಿ ಅಪ್ಪಯ್ಯ ಅಮ್ಮಯ್ಯಗ ಏನಾರ ಮಾಡಿದ್ದೇನಲ್ಲ ಲೋಪರ್ ನನ್ನ ಮಗನೇ ಅಂತ ಮೊನ್ನೆ ದಿನ ಕ್ಯಾಕರ್ಸ್ ಟುಬುಕ್ ಅಂತ ಉಗಿಸ್ಬಿಡ್ತು ನಮ್ಮಮ್ಮಯ್ಯ. ಗೌಡ್ರೆ, ನನಗೆಂದೂ ಬೇಜಾರಾಗಿರಲಿಲ್ಲ. ಮೊನ್ನೆ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯ್ತು ಗೌಡ್ರೆ. ಯಾಕೆ ಗೊತ್ತೇ? ಯುಗಾದಿ ಹಬ್ಬಕ್ಕೆ ನನ್ನ ಕೈಲೇ ನನ್ನ ಮಗುಗೊಂದು ಜೊತೆ ಬಟ್ಟೆ ತಗೊಂಬರೋಕ್ಕಾಗಲ್ವಂತೆ. ಬಿಡ್ತೀನ ಗೌಡ್ರೆ? ನಾನು ಇರೋನೊಬ್ಬ ಮಗ, ನಾನು ಪ್ರಾಣನಾದರೂ ಕೊಟ್ಟು ಅವನಿಗೊಂದು ಜೊತೆ ಒಳ್ಳೆ ಬಟ್ಟೆ ತಗೊಂಡು ಕೊಡ್ತೀನಿ. ಹಾಂ, ಅಲ್ಲೇ ತಂದೆವ್ರೆ, ಅತ್ತೆ ಸೊಸೆ ಸೇರ್ಕೊಂಡು ಆ ಮೊಮ್ಮಗುಗೆ ಒಳ್ಳೆ ಬಟ್ಟೆ ತಂದೇವ್ರೆ. ಆದರೆ ನನ್ನ ಮಗ ಕಿಲಾಡಿ, ನನ್ನ ಮಗ ಮಂಜ ಇದ್ದಾನಲ್ಲ ಗೌಡ್ರೆ, ಅವನಿಗೆ ಅವ್ರ ಅಜ್ಜಿನ ಅಮ್ಮಯ್ಯ ತಂದಿರೋ ಬಟ್ಟೆಗಳು ಇಷ್ಟ ಇಲ್ವಂತೆ. ಹಾಂ, ಇವಾಗ ಎಂಥವು ಬಂದೇವಲ್ಲ, ಪೆನ್ಸಿಲ್ ಕಟ್ಟು, ಪೆನ್ ಕಟ್ಟು, ಸಿಗರೇಟ್ ಕಟ್ಟು ಅಂತ ಪ್ಯಾಂಟ್ಗಳು ಬಂದೇವಲ್ಲ, ಅಂಥವು ಬೇಕು ನನಗೆ, ಟೀ ಶರ್ಟ್ ಬೇಕು ಅಂತನ ಹಠ ಹಿಡ್ಕೊಂಡು ಕುಂತೇವನ್ ಗೌಡ್ರೆ ನನ್ನ ಮಗ. ನಾನು ನನ್ನ ಮಗುಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಗೌಡ್ರೆ, ದೇವರಾಣೆಗೂ. ನಾನು ಅದಕ್ಕೆ ಕೂಲಿ ಹೋಗ್ತಾ ಇದ್ದೀನಿ 2-3 ದಿನ. ಎದೆ ಹಾಸಿಗೆಲೆ ಕೂಲಿ ಹೋಗೋದು ಬರೋದು, ಕೂಲಿ ಹೋಗೋದು ಬರೋದು ಮಾಡ್ತಾ ಇದ್ದೀನಿ. ಅಡಿಕೆ ಗಿಡ ಮಣ್ಣುಳಿಯಾಗ ಹೋಗ್ತಾ ಇದ್ದೀನಿ ಗೌಡ್ರೆ, ನನ್ನ ಮಗುಗೋಸ್ಕರ ನಾನು. ಹಾಂ. ಓ, ಹಂಗಾರೆ ಕೂಲಿ ಮಾಡಿ ನಿನ್ನ ಮಗುಗೆ ಬಟ್ಟೆ ತರ್ಬೇಕು ಅಂತನ ಫಿಕ್ಸ್ ಆಗ್ಬಿಟ್ಟಿದ್ಯ ಅನ್ನಪ್ಪ. ಒಳ್ಳೇದು ಒಳ್ಳೇದಾತು. ಅಲ್ವಲ್ಲ, ಈಗ ಕುರಿ ಬಾಡು ಇನ್ನೊಂದು ಎರಡು ಮೂರು ಗುಡ್ಡೆ ಹೆಚ್ಚಾಗ್ತವಲ್ಲ, ಏನು ಮಾಡೋಣ? ಹಾಂ, ಯಾರನ್ನ ಇದಾರಲ್ಲ ಹೇಳೋರು ಅಕ್ಕಪಕ್ಕದೂರಾಗ ಯಾರನ್ನ ತಾಮರ ಇದಾರಲ್ಲ ಕುರಿ ಬಾಡ್ನ? ಹಾಂ, ಈಗ ಒಂದು ಅವತ್ತು ನೋಡ್ಕೊಂಡ್ರೆ ಅವ್ನು ರಾಮಣ್ಣ ಬೇರೆ ತಾಂಬ್ತೀನಿ ಅಂತ ಹೇಳಿದ್ದ, ಅವ್ನ ಕೈ ಕೊಟ್ಟ. ಅದಕ್ಕೆ ಅವಂದೂ ಇವನ್ ಚಂದ್ರಂದೂ ಎರಡು ಗುಡ್ಡೆ ಉಳಿತವೆ. ಆ ಎರಡು ಗುಡ್ಡೆ ಯಾರಿಗಾನ ಮಾರ್ಬೇಕಲ್ಲ? ಹಾಂ. ಗೌಡ್ರೆ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಈ ಕರಿದಿನ ಯಾರು ಬೇಕಾದ್ರೂ ಬಂದೇ ಬರ್ತಾರೆ. ನನಗೊಂದು ಗುಡ್ಡೆ ಕೊಡ್ರಿ, ನನಗೊಂದು ಅರ್ಧ ಗುಡ್ಡೆ ಕೊಡ್ರಿ, ನನಗೆ ಬಾಡ ಸಿಕ್ಕಿಲ್ಲ ಅಂತ ಬರ್ತಾರೆ. ಅವತ್ತು ಮಾತಾಡೋಣ, ತಲೆ ಕೆಡಿಸ್ಕೋಬೇಡ್ರಿ. ಬಾಡ್ನ ನಾನು ಸೇಲ್ ಮಾಡಿಸ್ತೀನಿ ಗೌಡ್ರೆ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಲೋ ಲೋ ಸೀನಪ್ಪ, ಊರಾಗ ಎಂಥ ಕೆಲಸ ಆಯ್ತು ಗೊತ್ತೇನ್ಲಾ? ಶಿವನೇ ಭಗವಂತ. ಗೌಡ್ರೆ, ದೊಡ್ಡ ಅನ್ಯಾಯ ಆಗ್ಬಿಟ್ಟೈತೆ ಗೌಡ್ರೆ, ದೊಡ್ಡ ಅನ್ಯಾಯ ಆಗ್ಬಿಟ್ಟೈತಿ. ಹ್ಞೂ, ಅಯ್ಯೋ, ಅವ್ನು ಉಳಿತಾನೋ ಉಳಿಯಲ್ವ ಗೌಡ್ರೆ, ಹಂಗಾಗ್ಬಿಟ್ಟೈತಿ. ಅಜ್ಜವ್, ನೆಟ್ಗೆ ಹೇಳಂಗಿದ್ರೆ ಹೇಳು. ಅನ್ಯಾಯ ಆಗೈತೆ, ಅನ್ಯಾಯ ಆಗೈತೆ, ಅವನ ಜೀವದಾಗ ಇರ್ತಾನೋ ಸತ್ತೋಗ್ತಾನೋ ಅಂತ ಏನೇನೋ ಕನ್ಫ್ಯೂಸ್ ಮಾಡಬೇಡ ನೀನು ನಮಗೆ. ಏನಾಗೈತೆ ಊರಾಗೆ, ಯಾರಿಗೇನಾಗೈತೆ ಡೀಟೇಲಾಗಿ ಹೇಳು. ಸುಮ್ಮನೆ ಬಂದು ಬಾಯಿ ಬಡ್ಕೋಬೇಡ, ಕನ್ಫ್ಯೂಸ್ ಮಾಡಬೇಡ. ಲೇ ಲೇ ಬೋರಜ್ಜ, ಹೇಳಲ್ಲ, ಯಾರಿಗೇನಾತಲ್ಲ? ಯಾಕಲ್ಲ ಹಿಂಗೆ ಓಡ್ ಬರ್ತಿದ್ಯಾ? ಹಾಂ, ಏನು ಅವಧೈರ್ಯದಾಗಿದ್ಯಾ? ಏನಾಗೈತವು? ಅದೇ ಗೌಡ್ರೆ, ಅವನು ಮೈಕ್ ಸೆಟ್ಟು ಶಾಮಿಯಾನ ಎಲ್ಲ ಇಕ್ಕೊಂಡಿದ್ನಲ್ಲ ಹೆಂಗಟ, ಅವನು ಹೆಂಗಟ ಇಸ ಕುಡಿದ್ಬಿಟ್ಟ ಅವ್ನು ಗೌಡ್ರೆ. ಹ್ಞೂ, ಮಂತಕ್ ಬಂದ್ಬಿಟ್ಟು ಇಸ ಕುಡ್ದು ಕಕ್ತಾ ಇದ್ದಾನೆ, ಬರ್ರಿ ಬರ್ರಿ ಕಾಪಾಡ್ರಿ, ನನ್ನ ಗಂಡಂಗೆ ಕಾಪಾಡ್ರಿ ಅಂತಾನ. ಅವನ ಹೆಂಡತಿ ಬಡ್ಕೊಂತ ಇದ್ದಾಳೆ. ಇಸ ಕುಡಿದ್ಬಿಟ್ಟ ಅವ್ನು ಗೌಡ್ರೆ ಹೆಂಗಟೋ. ಥೋ, ನಿನ್ನ ಬಾಯಿಗೆ ಮಣ್ಣಾಕ. ಎದ್ದೆದ್ದಾಸ್ಕಿಲ್ಲ ಎಂತ ಕೆಟ್ಟ ಸುದ್ದಿ ಹೇಳ್ದಜ್ಜ. ಹಾಂ ಅಲ್ಕಣಜ್ಜ, ಏನಾಯ್ತಂತ ನನ್ನ ಮಗುಗೆ? ಹಾಂ, ಆ ಹೆಂಗಟ ಇಸ ಕುಡಿಯ ಅಂತದೇನಾಯ್ತಜ್ಜ ಅವನಿಗೆ? ಲೇ ಲೇ ಸೀನಾ, ಅದೇನಾಗ್ಲಿ ಮೊದ್ಲು ನಡಿಯಲ್ಲ, ನಡಿಯ ಹೋಗಿ ಬರೋಣ ಅಂತಕ್ಕೆ. ಹಾಂ, ಅವ್ನು ಏನಾಯ್ತು ಎತ್ತಾಯ್ತು ವಿಚಾರಿಸ್ಕೊಂಬರ, ನಡಿಯಲ್ಲ, ನಡಿಯ ನಡಿ ಎದ್ದಲ್ಲ ಮಕ್ಕೆ. ಲೇ ಬೋರಜ್ಜ, ನೀನು ನಡಿಯಜ್ಜ, ನಿಂತ್ಕೊಂಡೇನು ಮಕ ನೋಡ್ತೀಯ? ನಡಿ ನಡಿ. ಲೇ ಲೇ ಸೀನಪ್ಪ, ನಾನು ಬರಲ್ಲಪ್ಪ, ಮೊದಲೇ ನನಗೆ ವಯಸ್ಸಾಗೈತಿ. ಹ್ಞೂ, ಆಮೇಲೆ ಅವ್ನಿಗೇನೋ ಒಂಚೂರು ಹೆಚ್ಚು ಕಮ್ಮಿ ಆಗೋದು, ಜೀವ್ಗಿ ಹೋಗೋದು, ಪೊಲೀಸ್ನವರು ಕೋರ್ಟು ಕಚೇರಿ ಅಲಿಯೋದು, ನನಗವೆಲ್ಲ ಬೇಕಾಯಿಲ್ಲಪ್ಪ. ನೀವು ಹೋಗಿ ಬರ್ರಿ, ನೀನು ಗೌಡ್ರು ಇಬ್ರು ಹೋಗಂಗಿದ್ರೆ, ನಾನು ಅಲ್ಲಿಗೆ ಬರಲ್ಲಪ್ಪ. ಥೂ, ನಿನ್ನ ಜನ್ಮಕ್ಕಲ್ಲಾಕ. ಏ ಏ ಬೋರಜ್ಜ, ನಿಮ್ಮಂತ ನನ್ನ ಮಕ್ಕಳು ಊರಾಗಿರೋದ್ರಿಂದನೇ ಕಣಜ್ಜ ಊರು ಉದ್ಧಾರ ಆಗ್ತಾ ಇಲ್ಲ. ಆ ಹೆಂಗ್ ಯೋಚನೆ ಮಾಡ್ತೀಯ ನೋಡು. ಅಲ್ಲೊಬ್ಬಂದು ಜೀವ ಹೋಗ್ತಾ ಐತಿ, ಅವನ ಜೀವ ಉಳಿಸೋದು ಬಿಟ್ಟು ಪೊಲೀಸ್ನವರು ಕೋರ್ಟು ಕಚೇರಿ ಅಲಿಬೇಕು ಅಂತ ಅಂತೀಯ. ಏಯ್ ಬೋರಜ್ಜ, ಅದೇನೇ ಬಂದರು ನಾನೇ ನೋಡ್ಕೊಂತೀನಿ, ನಡಿಯಜ್ಜ ಹೋಗೋಣ. ಆ, ನಾನಿದ್ದೀನಿ, ನಮ್ಮ ಗೌಡ್ರ ಇದ್ದಾರೆ. ಹಂಗಾರೆ ನೀನು ಏನನ್ನ ತೊಂದರೆ ಆಗಕ್ಕೆ ಬಿಡ್ತೀವೇನಜ್ಜ ನಾವು? ಮೊದಲು ಜೀವ ಉಳಿಸ ನಡಿಯಜ್ಜೋ, ನಡಿ ಹೋಗೋಣ ಮೊದಲು.
ಯೋಯ್ ಯೋ, ಏನಾಗ್ತೈತ್ ನಿಂಗೆ? ಯಾಕೆ ಹಿಂಗ್ ಕಕ್ಕೆಂಬ್ತಿದ್ಯಾ? ಯಾಕೆ ಇಸ ಕುಡ್ದಿದ್ಯಾ ನೀನು? ಏನಾಗೈತ್ ನಿಂಗೆ? ಯಾಕೆ ಯಾರೇನ ಅಂದ್ರೆ ಆ ಏನ್ ಮಾಡ್ಕೊಂಡಿದ್ಯಾ ಹೇಳೊಂದೀಟ. ನಾನು ಏನು ಹೇಳ್ದಂಗ್ ನೀನ್ ಹಿಂಗ್ ಬಂದ್ಬಿಟ್ಟು ಇಸ ಕುಡಿದ್ಬಿಟ್ರೆ ಏನು ಅಂತ ತಿಳ್ಕೊಂಬಂದ್ ನಾನು. ಏನಾಗೈತಿ ಹೇಳು, ನಿನ್ ಕೈ ಮುಗಿತೀನಿ.
ಅವಣಿ, ಏಯ್ ಪಾರ್ವತಮ್ಮ, ಬಾರಮಣಿ ಈ ಕಡೆಗೆ, ಬಾರಮಣಿ ಇಲ್ಲಿ, ಬಾರಮಣಿ ಈ ಕಡೆಗೆ, ನಾನು ಕೇಳ್ತೀನಿ.
ಅಯ್ಯೋ ಗೌಡ್ರೆ, ಬಂದ್ರೇನ್ರಿ ಗೌಡ್ರೆ? ನೋಡ್ರಿ ಗೌಡ್ರೆ, ಎಂತ ಕೆಲಸ ಮಾಡ್ಕೊಂಡವ್ನಿ ಅಪ್ಪ. ನೋಡ್ರಿ ಗೌಡ್ರೆ, ನೀವೇ ಕೇಳ್ರಿ ಗೌಡ್ರೆ, ಅದು ಏನಾಗೈತಿ ಅತ್ತ ಐತಿ. ನಿಮ್ ಕೈ ಮುಗಿತೀನಿ, ಆಸ್ಪತ್ರೆಗೆ ಕರ್ಕೊಂಡೋಗ್ರಿ ಗೌಡ್ರೆ. ನನ್ನ ಆಸೆ, ನನ್ನ ತಾಳಿ ಉಳಿಸ್ರಿ ಗೌಡ್ರೆ, ನನ್ನ ತಾಳಿ ಉಳಿಸ್ರಿ.
ಬಾರಮ್ಮ ಬಾರಮ್ಮ, ನಾನು ಬಂದಿದ್ದೀನಲ್ವ, ಎಲ್ಲ ನೋಡ್ಕೊಂತೀನಿ ಬಾ. ನೀನು ಈ ಕಡೆಗೆ ಬೈಲಿ ಬೈಲಿ ಈ ಕಡೆಗೆ. ಅಬ್ಬಾ, ಎದೆ ಉರಿತೈತಿ, ಹೊಟ್ಟೆಗೆಲ್ಲ ತೊಳಸ್ತೈತಿ. ಲೇ ಲೇ ಎಂಕಟ, ಯಾಕಲ್ಲ ಯಾಕೋ ಏನಾಯ್ತು ನಿನಗೆ? ಎದಳಲ್ಲ ಎದಳ, ಆಸ್ಪತ್ರೆಗೆ ಹೋಗೋಣ. ಯಾಕೋ ವಿಷ ಕುಡ್ದಿರೋದು ನೀನು? ಏನಾಗೈತಾವ್?
ಗೌಡ್ರೆ, ಇದು ಮಾತುಕತೆ ಆಡೋ ವಿಚಾರಿಸೋ ಟೈಮಲ್ಲ. ಮೊದಲಿ ನನ್ನ ಮಗನ ಒದ್ದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಆಸ್ಪತ್ರೆಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಟ್ರೀಟ್ಮೆಂಟ್ ಕೊಟ್ಟಿದ್ದಾದ್ಮೇಲೆಲ್ಲ ವಿಚಾರ ತಿಳ್ಕೊಂಬಣ. ಈ ನನ್ನ ಮಗನ ಎಡೆ ಮುರಿ ಕಟ್ಟಿ ಮೊದಲು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ನಡೀರಿ, ಇಲ್ಲಾಂದ್ರೆ ಇಲ್ಲೇ ಸತ್ತೋಗ್ಬಿಡುತ್ತಾನೆ. ಹಾಂ, ಇವನು ವಿಷ ಕುಡ್ದವನು ನೋಡಲೆ ಹೆಂಗೆ ಕಕ್ಕಿ ಅಂಬ್ತಾ ಇದ್ದಾನೆ. ಈ ಲೋಪರ್ ನನ್ನ ಮಗ ಹೆಂಡತಿ ಮಕ್ಕಳನ್ನು ಬಿಟ್ಟು ಮ್ಯಾಕ್ ಹೋಗೋಣ ಅಂತ ತಿಳ್ಕೊಂಬಿಟ್ಟೆವನು ಇವನು. ನಡೀರಿ, ಮೊದಲು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ನನ್ನ ಮಗನ.
ಸರಿ ಸರಿ. ಲೇ ಲೇ ಎಂಕಟ, ಎದಳ ಮ್ಯಾಕೆ ಎದಳ, ಆಸ್ಪತ್ರೆಗೆ ಹೋಗೋಣ ನಡಿಯೋ.
ಯಪ್ಪ, ನಾನು ಎಲ್ಗೂ ಬರಲ್ಲ ಯಪ್ಪ, ನಾನು ಸತ್ತೋಗ್ತೀನಪ್ಪ, ನಾನು ಸಾಯ್ಬೇಕು, ನಾನು ಸತ್ತೋಗ್ತೀನಿ. ನಾನು ಸತ್ತೋಗ್ಲಿಲ್ಲ ಅಂದರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ತೈತಿ, ನಾನು ಸತ್ತೋಗ್ಬೇಕಪ್ಪ.
ಇತ್ಲಿಂದ ಜಾಡ್ ಸೊತ್ ಬಿಡ್ತೀನಿ ಲೋ ಅಪ್ಪರ್ ನನ್ನ ಮಗನೇ, ನನ್ನ ಮುಂದೆ ಸಾಯ ಮಾತಾಡ್ತೀನಲ್ಲ, ಎದಳ ಮ್ಯಾಕೆ. ಹಾಂ, ಮಾನ ಮರ್ಯಾದೆ ಹೋಗೈತಿ ಅಂದ್ರೆ ಏನಲ್ಲ ಅರ್ಥ? ಹಾಂ, ಅದೇನೇ ಬಂದ್ರು ಎದುರಿಸ್ಬೇಕು. ಎದಳ ಮೊದಲು ತಿಕಾ ಮುಚ್ಕೊಂಡು ಆಸ್ಪತ್ರೆ ತಕ್ಕ ನಡಿಯಲ್ಲ, ನಡಿ ಎದಳ ಮ್ಯಾಕೆ.